ಆ ಜಿ ಹುಜೂರ್ಗಳಿರಲ್ಲ, ಏನು ಬುದ್ಧಿ, ಏನು ಸ್ವಾಮಿ, ಹ್ಞೂ ಆಜ್ಞೆ ಸ್ವಾಮಿ, ತಮ್ಮ ಆಜ್ಞೆ ಸ್ವಾಮಿ, ಮಹಾಪ್ರಭುಗಳೇ ತಮ್ಮ ಆಜ್ಞೆ, ಇವೆಲ್ಲ ಇರಲ್ಲ. ಉಳಿಸ್ಕೊಳ್ಬೇಕಲ್ಲ. ಆ ಚೇರ್ ಇಳಿದು ಬಿಟ್ರೆ ಎಲ್ಲಿ ಕತೆ ನೆಕ್ಸ್ಟ್ ಏನು? For example for a minute ಆ ಚೇರ್ ಇಲ್ಲಪ್ಪ, ನೀವು ಸುಲ್ತಾನರಲ್ಲ ಚಕ್ರವರ್ತಿಗಳಲ್ಲ ಅಂತ ಒಬ್ಬ ರಾಜನಿಗೆ ಹೇಳ್ಬಿಟ್ರು ಅಂದರೆ ಮುಗಿದೋಯ್ತಲ್ಲ. ಸಲಾಮ್ ಹೊಡೆಯೋದ್ರಲ್ಲಿ ಸೇವಕನ ಹತ್ರ ಬರಲ್ಲ. ಯಾವ ಡೋಲ್ಗ ನಡೀತಾ ಇರುತ್ತಲ್ಲ, ಮಹಾಪ್ರಭುಗಳು ಚಕ್ರವರ್ತಿಗಳು ಬಹುಪರಾಕ್ ಬಹುಪರಾಕು ಯಾವುದೂ ಇರಲ್ಲ, ಕೇಳೋರ್ ಗತಿ ಇರಲ್ಲ ರೀ. ರಾಜ್ಯಗಳ ಮುಖ್ಯಮಂತ್ರಿಯಿಂದ ಉದಾಹರಣೆ ಕೊಟ್ಬಿಡ್ತೀನಿ. ಇವತ್ತು ಜೋರು ಜನ ಇರ್ತಾರೆ, ಈ ಮುಖ್ಯಮಂತ್ರಿ ಅಧಿಕಾರ ಹೋಯ್ತಪ್ಪ ಅಂದರೆ ಐದು ಸಾವಿರ ಹತ್ತು ಸಾವಿರ ಜನ ಇರ್ತಾರಲ್ಲ ಬೆಳಗ್ಗೆ ಎದ್ರೆ, ಐದು ಜನ ಆರು ಜನ ಇರಲ್ಲ ಅದೇ ಮುಖ್ಯಮಂತ್ರಿ ಮನೆ ಎದುರುಗಡೆ. ನಾವು ನೋಡಿದ್ದೀವಿ ಇದನ್ನು, ನಾವು ನೋಡಿದ್ದೀವಿ, ವಿಟ್ನೆಸ್ ಮಾಡಿದ್ದೀವಿ ಇದನ್ನು. ಐದು ಜನ ಇರಲ್ಲ. ನೆಕ್ಸ್ಟ್ ಯಾರು ಮುಖ್ಯಮಂತ್ರಿ ಆಗ್ತಾನೆ ಅಂತ ಹೆಸರು ತೇಲಿ ಬಿಡ್ತಾ ಇರ್ತಾರಲ್ಲ, ಅವನ ಮನೆ ಮುಂದೆ ಕ್ಯೂ ನಿಂತಿರ್ತಾರೆ. ಸೇಮ್ ಜನ ನಿನ್ನೆ ತಿಂಡಿ ತಿಂದಿರ್ತಾರೆ, ಊಟ ಮಾಡಿರ್ತಾರೆ, ಇವತ್ತಿರಲ್ಲ. ಹಾಗಾಗಿ ಅಧಿಕಾರ ಹಿಡ್ಕೊಳ್ಳೋದಿದೆಯಲ್ಲ, ಬಹಳ ಕಸರತ್ತುಗಳನ್ನ ಯಾವಾಗಲೂ ಮಾಡಬೇಕಾಗತ್ತೆ. ಅಧಿಕಾರದ ಮಜಾನೇ ಅದು ಅವ್ರಿಗೆ. ಬೆಳಿಗ್ಗೆ ಎದ್ರೆ ಸ್ವಾಮಿ ಬುದ್ಧಿ ಅದಾಗಬೇಕು ಇದಾಗಬೇಕು, ನೋ ಮಾಡ್ಕೊಡ್ತೀನಿ ನಡಿ, ಅದು ನಡಿ, ಇದು ಮಾತಾಡ್ತಾ ಇರ್ತಾರಲ್ಲ, ಅದೆಲ್ಲ ಕಳ್ಕೊಂಡು ಕೂತ್ಕೊಳ್ಳೋದಿದೆಯಲ್ಲ ಕಷ್ಟ. ತಮ್ಮ ಮೈತ್ರಿ ಪಕ್ಷದ ನಾಯಕರನ್ನು ಹಿಡಿದಿಟ್ಕೊಳ್ಬೇಕು ಅಂಥೇಳಿ ಪ್ಲಾನ್ ನಡೀತಾ ಇದೆ. ಇವತ್ತು ದೆಹಲಿಯಲ್ಲಿ nda ನಾಯಕರ ಮಹತ್ವದ ಸಭೆ ಇದೆ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ nda ನಾಯಕರ ಮೀಟಿಂಗ್ ಸಾಯಂಕಾಲ ನಾಲ್ಕು ಗಂಟೆಗೆ ನಡೀತಾ ಇದೆ. ಮೈತ್ರಿ ನಾಯಕರೊಂದಿಗೆ ಚರ್ಚೆ ಇದೆ. ಅಲ್ಲಿ ಮೈತ್ರಿ ನಾಯಕರನ್ನು ಕಾಪಾಡಿಕೊಳ್ಬೇಕು, ಹಿಡಿದಿಟ್ಕೊಳ್ಬೇಕು. ನೀವು ಪ್ರೀತಿಯಿಂದ ಹಿಡಿದಿಟ್ಕೊಳ್ತೀರೋ, ಸ್ನೇಹದಿಂದ ಹಿಡಿದಿಟ್ಕೊಳ್ತೀರೋ, ಹೆದರಿಸ್ತೀರೋ ಬೆದರಿಸ್ತೀರೋ, ಅದು ಆಯಾ ಪಾರ್ಟಿಗಳಿಗೆ ಬಿಟ್ಟಂಥ ವಿಚಾರ. T D P J D U ನಿಜ, ಈ ಎರಡೂ ಪಕ್ಷಗಳು ಚುನಾವಣಾ ಪೂರ್ವ ಮೈತ್ರಿಯಲ್ಲಿ bjp ಜೊತೆಗೆ ಇದ್ವು. ಆದರೆ ಇದೇ ಜೆ ಡಿ ಯು ಕೂಡ ನಿಮ್ಗೆ ನೆನಪಿರಲಿ, ಬಿಹಾರದಲ್ಲಿ bjp ಯೊಂದಿಗಿತ್ತು. ಸ್ವಲ್ಪ ಏನೋ ಇಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ನಮ್ಮ ಪಾರ್ಟಿದೇನೋ ಹಾಳು ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಸೇಮ್ ನಿತೀಶ್ ಏನು ಮಾಡಿದ್ರು, same Nitish R J D ಜೊತೆ ಹೋದರು, ಲಾಲು ಪ್ರಸಾದ್ ಮಗನ ಜೊತೆ ಸೇರ್ಕೊಂಡು ಸರ್ಕಾರ ಮಾಡಿದ್ರು. ಅಲ್ಲೇನೋ ಸಮಸ್ಯೆ ಆಯಿತು ಅಂತ ಬಂದ ತಕ್ಷಣ ಏನು ಮಾಡಿಬಿಟ್ರು, ಇದ್ದಕ್ಕಿದ್ದಂಗೆ bjp ಜೊತೆ ಬಂದು ಮತ್ತೆ ಗೌರ್ಮೆಂಟ್ ಮಾಡಿಬಿಟ್ರು. ಅದಕ್ಕೆ ಅವ್ರನ್ನ ಪಲ್ಟು ರಾಮ್ ಅಂತ ಕರೀತಾರೆ, ನಿತೀಶ್ನ ಪಲ್ಟು ರಾಮ್. ಪಲ್ಟಾಯಿಸ್ತಾ ಇರ್ತಾರೆ, ಆ ಕಡೆ ಈ ಕಡೆ ಪಲ್ಟಿ ಹೊಡಿತಾ ಇರ್ತಾರೆ, ಯಾವ ಕಡೆ ಅಂದ್ರೆ ಆ ಕಡೆ ಆ ಕಡೆ ಅಂತ. ಹೀಗಿದ್ದುಕೊಂಡೇ ಹದಿನೆಂಟು ಇಪ್ಪತ್ತು ವರ್ಷ ಎರಡು ದಶಕ ಅಧಿಕಾರ ಮಾಡಿಬಿಟ್ರಲ್ಲ ನಿತೀಶ್ ಅಂತ ಇದೆ. ಹಾಗಾಗಿ ನಿತೀಶ್ ವಿಚಾರದಲ್ಲಿ ಸೂಕ್ಷ್ಮತೆ ಇದೆ. ನಿತೀಶ್ ಅವರ ಒಂದು ಈ ಒಂದು ವಿಚಾರಕ್ಕೆ ಪ್ರಾಮಾಣಿಕತೆನೋ ನಿಯತ್ತೋ ಈ ಅಲಯನ್ಸ್ಗೆ ಇದೆಯಾ ಇಲ್ವಾ ಅದು ಕ್ವಶನಬಲ್. ಜೆ ಡಿ ಯು ಪಕ್ಷ ಈ ಒಂದು ವಿಚಾರದಲ್ಲಿ ಏನು ಮಾಡುತ್ತೆ ಅನ್ನೋದಿದೆಯಲ್ಲ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಟಿ ಡಿ ಪಿ ತೆಲುಗು ದೇಶಂ ಪಕ್ಷದ್ದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಬರುತ್ತೆ. ಚಂದ್ರಬಾಬು ನಾಯ್ಡು ಅವರು ಇದೇ ಹಿಂದೆ ಕೆಲವೇ ತಿಂಗಳುಗಳ ಹಿಂದೆ ಇದೇ ಜಗನ್ ಅವ್ರನ್ನ ಅರೆಸ್ಟ್ ಮಾಡಿಸಿದಾಗ ಚಂದ್ರಬಾಬು ನಾಯ್ಡು ಸಹಕಾರಕ್ಕೆ ಯಾರೂ ಬರಲಿಲ್ವಲ್ಲ, ಯಾರೊಬ್ಬರೂ ಬರಲಿಲ್ವಲ್ಲ, ಮನಸ್ಸಲ್ಲಿರುತ್ತಾ? I don't know, I I cannot comment on that thing, ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಮೈತ್ರಿ ಸಕ್ಸಸ್ಫುಲ್ ಅಂತ ಹೇಳಕ್ಕೆ ಬರಲ್ಲ, ಆದಾಗ ನೋಡೋಣ ಅಂತ ಹೇಳಿ ಡೀಟೇಲ್ಸ್ ಕೊಡೋಕೆ ಇದೀಗ ರಾಕೇಶ್ ಇದ್ದಾರೆ. ರಾಕೇಶ್, ಎಲ್ಲಿಗೆ ಬರ್ತಾ ಇದೆ nda ಮತ್ತು india ಕೂಟಗಳ ಕುರ್ಚಿ ಹಿಡಿಯುವಂಥ ಸರ್ಕಸ್ ಅಂತ?
ramakanth, ಈಗ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರವನ್ನು ಹಿಡಿದು ಆಡಳಿತ ನಡೆಸುವಂತಹ ಯೋಚನೆಯಲ್ಲಿ bjp ಮುಂದಾಗ್ತಾ ಇದೆ. ಈ ಸಂಬಂಧ ಇವತ್ತು ಸಂಜೆ ಪ್ರಧಾನಿ narendra modi ಅವರು ತಮ್ಮ ಅಂಗಪಕ್ಷಗಳ ಜೊತೆ ಸಭೆಯನ್ನು ಮಾಡಲಿದ್ದಾರೆ. ಅಂದರೆ nda ಮೈತ್ರಿಕೂಟಗಳ ಸಭೆ ಇವತ್ತು ಸಂಜೆ ನಡೆಯಲಿದೆ. ಇದಕ್ಕಾಗಿ ರಾಜ್ಯದಿಂದ ಆಯ್ಕೆಯಾಗಿ ಹೋಗಿರುವಂತಹ ಸಂಸದರು ಕೂಡ ಭಾಗವಹಿಸಲಿದ್ದಾರೆ. ಇನ್ನುಳಿದಂಥವರು ನಾಳೆ ಕೂಡ ಹೋಗಿ ಆ ಸಭೆಯಲ್ಲಿ, ಅಂದರೆ ಸಭೆ ಅಂದರೆ ಮುಂದುವರೆದ ಭಾಗವಾಗಿ ಅಲ್ಲಿ ಜಾಯಿನ್ ಆಗ್ತಿದ್ದಾರೆ. ಒಟ್ಟಾರೆ ಈಗಿನ ಬೆಳವಣಿಗೆಗಳ ಪ್ರಕಾರ ಮೈತ್ರಿ ಪಕ್ಷಗಳ ಜೊತೆ ಸೇರಿ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗುವಂತಹ ಪ್ರಯತ್ನದ ಭಾಗವಾಗಿ ಸಭೆಯನ್ನು ಮಾಡ್ತಿದ್ದಾರೆ. ಇವೆಲ್ಲವೂ ಕೂಡ ಸಂಜೆಯ ಸಭೆಯ ಬಳಿಕ ನಿರ್ಧಾರವಾಗಲಿದೆ. ಅಂದರೆ bjp ಮೊದಲಿಗೆ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ತಾನು ತನ್ನ ಸದಸ್ಯರುಗಳ ಜೊತೆ ಮಾತುಕತೆಯನ್ನು ಮಾಡಬೇಕಾಗುತ್ತೆ. ಈ ಹಿಂದಿದ್ದಂತೆಯೇ ಏಕಪಕ್ಷ ನಿರ್ಧಾರದ, ಅಂದರೆ bjp ಪಕ್ಷವೇ ಪೂರ್ಣ ಪ್ರಮಾಣದಲ್ಲಿ ಬಹುಮತ ಪಡೆದು ಅಧಿಕಾರ ನಡೆಸಿದ ಕಾಲಕ್ಕಿಂತಲೂ ಈಗ ಬಹುಮತದ ಕೊರತೆಯಿಂದ ಮೈತ್ರಿ ಪಕ್ಷಗಳ ಜೊತೆ ಸೇರಿ ನಡೆಸುವಂತಹ ಅಧಿಕಾರದ ವಿಚಾರಧಾರೆಗಳಿಗೂ ವ್ಯತ್ಯಾಸ ಇರೋದ್ರಿಂದಾಗಿ ಸೊ ಇಲ್ಲಿ ಬೇಕು ಬೇಡಗಳ ವಿಚಾರಗಳ ಬಗ್ಗೆ ಮೈತ್ರಿ ಪಕ್ಷಗಳ ಬೇಡಿಕೆಗಳ ಅನುಸಾರವಾಗಿ ಮುಂದಿನ ನಡೆ ನಿರ್ಧಾರವನ್ನು ಮಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಡೆಯುವಂತಹ ಸಂಜೆಯ ಸಭೆ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಇಲ್ಲಿ ತಾವು ಈಗಾಗಲೇ ಹೇಳ್ತಾ ಇದ್ರಿ, ಮೈತ್ರಿ ಪಕ್ಷದ ಭಾಗವಾಗಿ ಎನ್ ಡಿ ಎನ್ನ ನಿಭಾಯಿಸಬಲ್ಲಂತಹ ನಾಯಕರಿಬ್ಬರೂ ಕೂಡ ಈಗ ಪಾತ್ರವನ್ನು ವಹಿಸಿಕೊಂಡಿದ್ದಾರೆ. ಅಂದರೆ ಮುಂದಿನ ಸರ್ಕಾರ ರಚನೆಯಾಗುವಂಥದ್ರಲ್ಲಿ ಅವರುಗಳ ಮನಸ್ಥಿತಿ ಮತ್ತು ನಿರ್ಧಾರ ಯಾವ ರೀತಿ ಇರುತ್ತದೆ ಅನ್ನೋದರ ಮೇಲೆ ಮುಂದಿನ ದಿನಗಳಲ್ಲಿ ಈ bjp ಸರ್ಕಾರ ಅಥವಾ ಮೋದಿ ಆಡಳಿತದ ಮತ್ತೊಂದು ಅವಧಿಯ ಆಡಳಿತ ಪ್ರಕ್ರಿಯೆಗಳು ಕೂಡ ಅವುಗಳ ಕಾಲಗಣನೆ ನಿರ್ಧಾರವಾಗಬೇಕಾಗುತ್ತೆ. ಒಟ್ಟಿನಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಂತೂ ಹೊಸ ಸರ್ಕಾರ ರಚನೆ ಮಾಡುವಂಥ ನಿಟ್ಟಿನಲ್ಲಿ ಬೇಕಾಗಿರುವಂಥ ಎಲ್ಲ ತಯಾರಿಗಳನ್ನು nda ಮಾಡ್ತಾ ಇದೆ. ಹಾಗೆ ಮತ್ತೊಂದು ಕಡೆ india ಒಕ್ಕೂಟವು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಗೇನಾದ್ರು ಸಾಧ್ಯ ಸಾಧ್ಯತೆಗಳಿದೆಯೋ ಅಥವಾ ವಿಪಕ್ಷವಾಗಿ ನಾನು ಮಾ ಏನು ಕೆಲಸವನ್ನು ಮಾಡಬೇಕು, ಒಂದು ವೇಳೆ ಅವಕಾಶ ಸರ್ಕಾರ ರಚನೆಯ ಸನ್ನಿವೇಶ ಬಂದಾಗ ಯಾವ ರೀತಿ ಪ್ರಯತ್ನವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಸಭೆಯನ್ನು ಮಾಡುವಂಥದ್ದಿದೆ ಅನ್ನುವಂಥ ಮಾಹಿತಿ ಇದೆ. ಒಟ್ಟಾರೆ ಇವೆಲ್ಲವೂ ಇನ್ನು ಎರಡು ದಿನಗಳ ಕಾಲದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಿರ್ಧಾರವಾಗಲಿದೆ. ಸದ್ಯದ ಸ್ಥಿತಿಯಲ್ಲಿ bjp ಈ ವಿಚಾರದಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಸಭೆಯನ್ನು ಮಾಡಿ ಮೈತ್ರಿ ಪಕ್ಷಗಳ ಅಭಿಪ್ರಾಯಗಳನ್ನು ಸಂಗ್ರಹಿಸುವ ಹಾಗೆ ನಾಯಕರುಗಳ ಬೇಡಿಕೆ, ಮುಂದಿನ ದಿನಗಳ ಪ್ರಯತ್ನಗಳ ಬಗ್ಗೆ ಮಾತುಕತೆಯನ್ನು ಕೂಡ ಮಾಡುವಂಥದ್ದಿದೆ.
ರಾಕೇಶ್ ರಾಕೇಶ್ ಈಗ ಮೈತ್ರಿ ವಿಚಾರ ಅಂತ ಬಂದಾಗ bjp ಅದರ ಚರಿತ್ರೆ ಅಥವಾ ಹತ್ತು ವರ್ಷಗಳ ಕಾಲದ ಒಂದು ಆಳ್ವಿಕೆಯನ್ನು ಗಮನಿಸಿದಾಗ ಅದೆಂಥ ಸನ್ನಿವೇಶದಲ್ಲಿದೆ ಅಂದರೆ, ಬೇರೆ ಬೇರೆ ರಾಜ್ಯಗಳ ವಿಚಾರದಲ್ಲೋ ಅಧಿಕಾರದ ವಿಚಾರದಲ್ಲೋ ಚೆಕ್ ಮಾಡಿಕೊಂಡಾಗ ಯಾವ ರಾಜ್ಯದಲ್ಲಿ ಯಾವ ಪ್ರಾದೇಶಿಕ ಪಕ್ಷದೊಂದಿಗೋ ಸ್ಥಳೀಯ ಪಕ್ಷಗಳೊಂದಿಗೋ ಇವರು ಮೈತ್ರಿ ಮಾಡ್ಕೊಂಡು ಅಧಿಕಾರವನ್ನು ಮಾಡ್ತಾರಲ್ಲ, ಅವಾಗ ಉಸಿರುಗಟ್ಟುವಂಥ ಒಂದು ವಾತಾವರಣ ಇರುತ್ತೆ ಅಂತ. ಒಂದ ಆ ಪಕ್ಷವೇ ಛಿದ್ರ ಛಿದ್ರ ಆಗ್ಬಿಡುತ್ತೆ, ಇಲ್ವಾ ಇವ್ರ ಜೊತೆ ವಿಲೀನ ಆಗ್ಬಿಡುತ್ತೆ, ಶಾಸಕರನ್ನ ಹೊಡೆಯೋದು. For example Maharashtra, for example Goa, ಈ ಥರ ಬೇಕಾದಷ್ಟು ರಾಜ್ಯಗಳಿವೆ. ಯಾವ ಪಕ್ಷದ ಜೊತೆ ಮೈತ್ರಿ ಮಾಡ್ಕೊಳ್ತಾರೋ ಆ ಪಕ್ಷದ ಕತೆ ಮುಗೀತು ಅಂತ. ಸೊ ಇಂಥ ಅಪಾಯದ ನಡುವೆಯೂ ಕೂಡ ಎಷ್ಟರ ಮಟ್ಟಿಗೆ ಈ ಲೋಕಸಭಾ ಚುನಾವಣೆಯಲ್ಲಿ ಉಳ್ಕೊಂಡಿರ್ತಕ್ಕಂಥ ಬೇರೆ ಬೇರೆ ಮೈತ್ರಿ ಪಕ್ಷಗಳು ನರೇಂದ್ರ ಮೋದಿಯವ್ರ ಜೊತೆ ನಿಲ್ಲಬಹುದು ಅಂತ, ಒಂದು ವೇಳೆ ನಿಂತರೂ ಕೂಡ ಭಯಾನಕ ಷರತ್ತುಗಳನ್ನು ಹಾಕಬಹುದೇನೋ ಅಂತ.
ಹೌದು ramakanth, ತಾವು ಹೇಳಿದ ಹಾಗೆ ಈ ಬಾರಿಯ ಆಡಳಿತದ ಅವಕಾಶ bjp ಗಾಗಲಿ ಅಥವಾ ಮೋದಿಯವರಿಗಾಗಲಿ ಅವರು ಅಂದುಕೊಂಡಂತೆ ಆಗುವುದು ಸಾಧ್ಯವಿಲ್ಲ. ತಾವು ಉಲ್ಲೇಖಿಸಿದಂಥ ಎಲ್ಲ ವಿಚಾರಗಳು ಕೂಡ ಈ ಹಿಂದೆ ನಾವು ನೋಡಿದಂತಹ ಘಟನೆಗಳೇ. bjp ಯ ಜೊತೆಗಿನ ಮೈತ್ರಿ ವಿಚಾರದಲ್ಲಿ ಮೈತ್ರಿಯಲ್ಲಿ ಇದ್ದಂಥವರ ಪಾಲೇನು ಅನ್ನೋದರ ಮೇಲೆ ಎಲ್ಲವೂ ಕೂಡ ನಿರ್ಧಾರವಾಗಲಿದೆ. ಬಹುಪಾಲು ತಮ್ಮ ಬೇಡಿಕೆ ಈಡೇರದ ಹೊರತಾಗಿ ಯಾವುದೇ ಪಕ್ಷಗಳು ಕೂಡ ಈಗ ಮೈತ್ರಿಯ ಭಾಗವಾಗಿರುವಂಥ ಪಕ್ಷಗಳು bjp ಜೊತೆ ಮುಂದುವರಿಯುವಂಥ ಸಾಧ್ಯತೆಗಳು ಕೂಡ ಕಷ್ಟ. ಯಾಕಂದ್ರೆ ಈ ಹಿಂದೆ ಈಗ ಯಾರು ಇವರಿಗೆ ಬೆಂಬಲವನ್ನು ಘೋಷಣೆ ಮಾಡುವಂಥವ್ರು ಅವರು ಕೂಡ ಈ ಹಿಂದೆ congress ನ ಜೊತೆ ಕೈ ಜೋಡಿಸಿದಂಥ ಸಂದರ್ಭದಲ್ಲೂ ಕೂಡ ಇದೇ ರೀತಿಯ ನಿಲುವನ್ನು ತಳೆದು ಆ ಒಕ್ಕೂಟವನ್ನು ಬದಲಾಯಿಸಿ ಬಂದಂತವರಾಗಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಈಗ ಸ್ಥಳೀಯ ವಿಚಾರಗಳಿಗೆ ಅಥವಾ ಆ ನಾಯಕರುಗಳು ತೆಗೆದುಕೊಳ್ಳುವ ನಿರ್ಧಾರದ ಮೇಲೆ ಮುಂದಿನ ಸರ್ಕಾರದ ಭವಿಷ್ಯ ನಿರ್ಧಾರವಾಗಲಿದೆ. ಈಗ ಅದನ್ನು ಒಪ್ಪಿಕೊಂಡು ನಡೆಯಲೇಬೇಕಾದಂತಹ ಅನಿವಾರ್ಯತೆ bjp ಯ ಮೈತ್ರಿಕೂಟದ ಪಕ್ಷಗಳಿಗಿವೆ, ಹಾಗೆ ಆ india ಅಲಯನ್ಸ್ಗೆ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ bjp ಇದುವರೆಗೂ ನಡೆದುಕೊಂಡು ಬಂದಂತಹ ಮೋದಿಯವರ ಕೆಲವೊಂದು ಆಡಳಿತ ವೈಖರಿಗಳೇನಿತ್ತು ಅವೆಲ್ಲವೂ ಕೂಡ ಬದಲಾಗುವಂಥ ಸನ್ನಿವೇಶ ಇದೆ. ಏಕಪಕ್ಷೀಯ ನಿರ್ಧಾರವಾಗಿ ಅಥವಾ ಇದೇ ರೀತಿ ಹೋಗಲೇಬೇಕು ಅನ್ನುವಂತಹ ಅಜೆಂಡಾಗಳನ್ನು ಸೆಟ್ ಮಾಡ್ತಿದ್ರು. ಆ ಅಜೆಂಡಾಗಳೆಲ್ಲವೂ ಕೂಡ ಈಗ ಅಷ್ಟು ಸುಲಭ ಸಾಧ್ಯವಾಗಿ ಪಾಸಾಗುವ ಸಾಧ್ಯತೆಗಳು ಕಡಿಮೆ ಆಗಿದೆ. ಸೊ ಮೈತ್ರಿ ಪಕ್ಷದ ಒಪ್ಪಿಗೆಯನ್ನು ಪಡಿಬೇಕು ಅಥವಾ ಅದಕ್ಕಿಂತ ಮೊದಲು ಯಾವುದೇ ವಿಚಾರ ಪ್ರಸ್ತಾಪಿಸುವಂಥ ಸಂದರ್ಭ ಬಂದಾಗಲೂ ಕೂಡ ಅವರ ಜೊತೆ ಮಾತುಕತೆಯನ್ನು ಮಾಡಿ ಅದನ್ನು ಒಪ್ಪಿಗೆ ಪಡೆದಷ್ಟೇ ಮುಂದೆ ಹೋಗಬೇಕಾಗುತ್ತೆ. ಒಂದು ವೇಳೆ ಅದರಲ್ಲಿ ಏನಾದರೂ ಸಣ್ಣ ಚ್ಯುತಿ ಬಂದಾಗ ಮತ್ತೆ ಆ ವಿಚಾರದಲ್ಲಿ ಗೊಂದಲ ಉಂಟಾಗಿ ಮೈತ್ರಿಯ ಬಂಧನವೂ ಕೂಡ ಅಂದರೆ ಆ ಒಡಂಬಡಿಕೆ ಕೂಡ ಕಟ್ಟವಾಗುವಂಥ ಸಾಧ್ಯತೆ ಇರುತ್ತೆ.
Okay okay
so ಈಗ ಸದ್ಯದ ಪರಿಸ್ಥಿತಿಯಲ್ಲಿ bjp ಗೆ ಹಗ್ಗದ ಮೇಲಿನ ನಡಿಗೆ ಆಗುವಂತಹ ಸನ್ನಿವೇಶ ಮುಂದಿನ ಸರ್ಕಾರ ರಚನೆಯ ಹಾದಿಯಲ್ಲಿದೆ ramakanth.
thank you Rakesh.